ನಮಸ್ಕಾರ ವೀಕ್ಷಕರೇ, ಆಯುರ್ವೇದ ದಿನಚರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಜೀರ್ಣ ಸಮಸ್ಯೆಯ ಬಗ್ಗೆ ತಿಳ್ಕೊಳ್ಳೋಣ. ಇತ್ತೀಚೆಗೆ ಅಜೀರ್ಣ ಸಮಸ್ಯೆಯನ್ನು ಎಲ್ಲರಲ್ಲೂ ಕಾಣಬಹುದು. ಹಾಗಾದರೆ ಈ ಅಜೀರ್ಣದ ಕಾರಣ ಏನು, ಇದರ ಲಕ್ಷಣಗಳು ಹಾಗೂ ಅದನ್ನು ಯಾವ ಆಹಾರ ಕ್ರಮ ಅನುಸರಿಸೋದ್ರಿಂದ ತಡೆಗಟ್ಟಬಹುದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಜೀರ್ಣ ಮತ್ತು ಅದರ ಕಾರಣಗಳು. ನಾನು ಹಿಂದಿನ ವಿಡಿಯೋದಲ್ಲಿ ಆಹಾರ ಮತ್ತು ಆರೋಗ್ಯದ ಸಂಬಂಧದ ಬಗ್ಗೆ ತಿಳಿಸಿದ್ದೆ. ಅದರ ಪ್ರಕಾರ ನಾವು ತಿನ್ನುವ ಆಹಾರ ನಮ್ಮ ದೇಹದ ಅಗ್ನಿಬಲದ ಮೇಲೆ ಅವಲಂಬಿತವಾಗಿರುತ್ತೆ. ಒಬ್ಬೊಬ್ಬ ವ್ಯಕ್ತಿಯಲ್ಲೂ ಅಗ್ನಿಬಲ ಬೇರೆ ಬೇರೆ ಇರುತ್ತೆ. ಒಬ್ಬರಿಗೆ 2 ಚಪಾತಿ ತಿಂದರೆ ಸಾಕು ಅನಿಸುತ್ತೆ, ಮತ್ತು ಕೆಲವರಿಗೆ ಇನ್ನೂ ಹೆಚ್ಚು ಬೇಕಾಗಬಹುದು. ಈ ಅಗ್ನಿಬಲದ ಮೇಲೆ ಆಹಾರನ ಸೇವನೆ ಮಾಡಬೇಕು. ಹೆಚ್ಚು ರುಚಿ ಅನಿಸಿದ ಆಹಾರನ ಇನ್ನೂ ಬೇಕು ಅಂತ ಜಾಸ್ತಿ ತಿನ್ನೋದು ಅಥವಾ ರುಚಿ ಹಿಡಿಸಿಲ್ಲ ಅಂತ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದು, ತಿಂದ ಆಹಾರ ಜೀರ್ಣ ಆಗದೇನೆ ಮತ್ತೆ ಮತ್ತೆ ಆಹಾರ ಸೇವನೆ ಮಾಡೋದು, ಅದಕ್ಕೆ ತಕ್ಕಂತೆ ವ್ಯಾಯಾಮ ಮಾಡದೇ ಇರೋದು, ಇಲ್ಲಾಂದರೆ ಕೆಲಸಕ್ಕೆ ತಡ ಆಯಿತು ಅಂತ ಬೇಗ ಬೇಗ ಊಟ ಮಾಡೋದು, ಇವೆಲ್ಲ ಕಾರಣದಿಂದ ಅಜೀರ್ಣ ಸಮಸ್ಯೆ ಉಂಟಾಗುತ್ತೆ. ಈಗ ಅಜೀರ್ಣದ ಲಕ್ಷಣಗಳ ಬಗ್ಗೆ ನೋಡೋಣ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಲಕ್ಷಣಗಳನ್ನ ನಾವು ನೋಡಬಹುದು. ಹೊಟ್ಟೆ ಉಬ್ಬರಿಸೋದು, ಎದೆ ಉರಿ, ತಲೆ ಸುತ್ತು, ಎಷ್ಟೊತ್ತಾದರೂ ಹಸಿವಾಗದೇ ಇರೋದು, ಆಮ್ಲ ಉದ್ಗಾರ, ಉಬ್ಬಳಿಕೆ, ಶರೀರ ಭಾರ, ಇದೇ ರೀತಿ ಇನ್ನೂ ಹತ್ತು ಹಲವು ಲಕ್ಷಣಗಳು. ಹಾಗಾದರೆ ಅಜೀರ್ಣ ಸಮಸ್ಯೆ ಆಗದೇ ಇರಲು ಯಾವ ಆಹಾರ ಕ್ರಮನ ಫಾಲೋ ಮಾಡೋದು? ಮೊದಲಿಗೆ ನಾವು ತಿನ್ನುವಂತಹ ಆಹಾರನ ಅಗ್ನಿಬಲದ ಮೇಲೆ ಸೇವನೆ ಮಾಡಬೇಕು. ನಂತರ ನಮ್ಮ ದೇಹದ ಜಠರಾಗ್ನಿಯನ್ನು ಬಲಗೊಳಿಸೋದು, ಅಂದರೆ ಅಗ್ನಿ ದೀಪನ ಮಾಡೋದು ಹೇಗೆ? ಬೆಳಗ್ಗೆ ಎದ್ದ ತಕ್ಷಣ ಬೆಚ್ಚಗಿನ ನೀರನ್ನು ಕುಡಿಬೇಕು. ಅದು ಅಗ್ನಿ ಬಲವನ್ನು ಹೆಚ್ಚಿಸುತ್ತೆ ಮತ್ತು ಜೀರ್ಣ ವ್ಯವಸ್ಥೆನ ಸುಗಮವಾಗಿ ನೆರವೇರಿಸುತ್ತೆ. ನಮ್ಮ ಆಹಾರದಲ್ಲಿ ಸೈಂಧವ, ಪಿಪ್ಪಲಿಯಂತಹ ದೀಪನೀಯ ದ್ರವ್ಯಗಳನ್ನು ನಿಯಮಿತವಾಗಿ ಬಳಸಬೇಕು. ಹಾಗೆ ನಮ್ಮ ದೇಹ ಬಲಕ್ಕೆ ತಕ್ಕಂತೆ ವ್ಯಾಯಾಮನ ರೂಢಿಸ್ಕೋಬೇಕು. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಅಜೀರ್ಣ ಸಮಸ್ಯೆನ ತಡೆಗಟ್ಟಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಆರೋಗ್ಯ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಾಗಿ ಆಯುರ್ವೇದ ದಿನಚರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.